ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಸರ್ವಜ್ಞ ಕವಿ ಕನ್ನಡ ನಾಡಿನ ಉದ್ದಗಲಕ್ಕೂ ಸಂಚಾರವನ್ನು ಮಾಡಿ ತಾನು ಕಂಡಂಥ ಅನೇಕ ಅನುಭವಪೂರ್ಣವಾದ ನುಡಿಗಳನ್ನು ತನ್ನ ತ್ರಿಪದಿಯ ಮೂಲಕ ತಿಳಿಸಿ ನಮಗೆಲ್ಲ ಬಹಳ ಉಪಕಾರವನ್ನು ಮಾಡಿ ಹೋಗಿದ್ದಾನೆ. ಇಂಥ ಒಂದು ಸಂದರ್ಭದೊಳಗೆ ಜಗತ್ತಿನೊಳಗೆ ಯಾರು ಪಾಪವನ್ನು ಕಳೆದುಕೊಳ್ತಾರ ಅಂತಂದ್ರೆ ಅದರ ಬಗ್ಗೆ ಬಹಳಷ್ಟು ಸುಂದರವಾಗಿ ಒಂದು ತ್ರಿಪದಿಯೊಳಗೆ ಬರೆದಿದ್ದಾನೆ. ರುದ್ರನಕ್ಷಿಯ ಮಣಿಯ ಭದ್ರದಲ್ಲಿ ಧರಿಸಿದವಾಗೆ ಹೊದ್ದಿರ್ಪ ಪಾಪ ಹೋಗಲವತ ಸಾಕ್ಷಾತ್ ರುದ್ರನೇ ಅಕ್ಕು ಸರ್ವಜ್ಞ ಅಂಥೇಳಿ. ಅಂದ್ರೆ ಜಗತ್ತಿನೊಳಗೆ ಈ ಪ್ರಾರಬ್ಧ ಕರ್ಮ ಅನ್ನೋದು ಏನು ನಮ್ಮ ಬೆನ್ನಿಗೆ ಹತ್ಕೊಂಡು ಬಂದಿರ್ತತಲ್ಲ, ಆ ಪ್ರಾರಬ್ಧ ಕರ್ಮ ಅಂತಕ್ಕಂಥದ್ದನ್ನು ಕಳೆದುಕೊಳ್ಳಲಿಕ್ಕೆ ಅತ್ಯಂತ ಸರಳ ಮತ್ತು ಸುಂದರ ಉಪಾಯ ಯಾವುದು ಅಂತಂದ್ರೆ ರುದ್ರಾಕ್ಷಿಗಳನ್ನು ಧಾರಣೆ ಮಾಡಬೇಕು ಅಂತಕ್ಕಂಥದ್ದನ್ನು ಸರ್ವಜ್ಞ ಕವಿ ಬಹಳ ಸ್ಪಷ್ಟವಾಗಿ ಖಡಾಖಂಡಿತವಾಗಿ ನಮಗೆ ನಿರ್ದೇಶನವನ್ನು ಮಾಡ್ತಾನೆ. ಇದರ ಅರ್ಥ ಏನಪ್ಪ ಅಂದ್ರೆ ರುದ್ರನ ಕಣ್ಣೀರಿನಿಂದ ಉತ್ಪತ್ತಿಯಾಗಿರ್ತಕ್ಕಂಥ ಆ ರುದ್ರಾಕ್ಷಿಗಳಲ್ಲಿ ಅಷ್ಟೊಂದು ಶಕ್ತಿ ಇರ್ತತಿ ಅಂತ ಹೇಳಿ ಆ ಸರ್ವಜ್ಞ ಕವಿ ಹೇಳ್ತಾನೆ. ಅದಕ್ಕಾಗಿ 1ರಿಂದ 24 ಮುಖದಗಳವರೆಗೆ ಇರತಕ್ಕಂಥ ಆ ರುದ್ರಾಕ್ಷಿಗಳನ್ನು ನಮಗೆ ಯಾವುದು ಯೋಗ್ಯ ಆಗ್ತತಿ, ನಮ್ಮ ರಾಶಿಗೆ, ನಮ್ಮ ಹೆಸರಿಗೆ, ನಮ್ಮ ನಕ್ಷತ್ರಕ್ಕೆ ಯಾವುದು ಏನು ಹೊಂದಾಣಿಕೆಯಾಗ್ತದಲ್ಲ ಅಂತಹ ರುದ್ರಾಕ್ಷಿಗಳನ್ನು ತಿಳಿದಂತಹ ಪಂಡಿತರಿಂದ ಕೇಳಿ ತಿಳಿದುಕೊಂಡು ನಾವು ಧಾರಣೆ ಮಾಡಿದ್ದ ನಿಜ ಇದ್ರೆ ಆ ಒಂದು ಎಲ್ಲ ಕಷ್ಟಗಳು ದೂರ ಆಗ್ತವ, ನಮ್ಮ ಪ್ರಾರಬ್ಧ ಕರ್ಮವು ಸಹಿತ ಸುಟ್ಟು ಹೋಗ್ತತಿ. ಅಷ್ಟೇ ಅಲ್ಲದೆ ರುದ್ರಾಕ್ಷಿಯನ್ನು ಯಾರು ಧರಿಸಿರ್ತಾನಲ್ಲ ಅವ ಕೊನೆಗೆ ಏನಾಗ್ತಾನಂದ್ರೆ ರುದ್ರನ ಒಂದು ರೂಪದೊಳಗನ ಈ ಜಗತ್ತಿನೊಳಗೆ ಮೆರೆದಾಡ್ತಾನ ಅಂತಕ್ಕಂಥದ್ದನ್ನು ಕಡಾಖಂಡಿತವಾಗಿ ತನ್ನ ತ್ರಿಪದಿಯೊಳಗೆ ಬರೆದಿದ್ದಾನ. ಇದರ ಅರ್ಥ ಏನಪ್ಪಾ ಅಂದ್ರೆ ರುದ್ರ ನಕ್ಷಿಯ ಮಣಿಯ ಭದ್ರದರಿ ಧರಿಸಿದಂಗೆ, ಭದ್ರ ಅಂತಂದ್ರ ಒಟ್ಟ ಅವನನ್ನು ಬಿಟ್ಟು ಹೋಗದಂಗ ಕಾಯಮಾಗಿ 24 ಗಂಟೆನೂ ಅವನ ದೇಹದ ಮೇಲೆ ಆ ರುದ್ರಾಕ್ಷಿ ಮಣಿ ಇತ್ತಪ್ಪ ಅಂತಂದ್ರ ಅವ ಏನಾಗ್ತಾನಂದ್ರ ಹೊದ್ದಿರ್ಪ ಪಾಪ ಹೋಗಲವ, ಅವನಿಗೇನು ಆಗಾಮಿ ಸಂಚಿತ ಅಂತಕ್ಕಂಥ ಆ ತ್ರಿಕರ್ಮಗಳು ಏನಿರ್ತಾವಲ್ಲ ಅವೆಲ್ಲವೂ ಸಹಿತ ಸುಟ್ಟು ಭಸ್ಮ ಆಗಿ ಹೋಗಿ ಕೊನೆಗೆ ಅವ ಪರಮಾತ್ಮನ ಅವತಾರ ಆಗ್ತಾನ ಅಂತಕ್ಕಂಥದ್ದು. ಹೀಗೆ ಆ ರುದ್ರಾಕ್ಷಿಯ ಒಂದು ಮಹತ್ವವನ್ನು ತನ್ನ ಒಂದು ತ್ರಿಪದಿಯೊಳಗೆ ಹೇಳಿದಾನ. ಅನೇಕ ಥರದ ರುದ್ರಾಕ್ಷಿಗಳಲ್ಲಿ ಬಹಳ ಬಲಿಷ್ಠವಾದಂಥ ರುದ್ರಾಕ್ಷಿ, ಬಹಳ ಶಕ್ತಿಶಾಲಿಯಾಗಿರ್ತಕ್ಕಂಥ ರುದ್ರಾಕ್ಷಿ ಯಾವುದು ಅಂತಂದ್ರೆ ಏಕಮುಖ ರುದ್ರಾಕ್ಷಿ. ಆ ಏಕಮುಖ ರುದ್ರಾಕ್ಷಿ ಸಿಗುವುದು ಬಹಳಷ್ಟು ಕಠಿಣ, ದುರ್ಲಭ. ಆದ್ರೆ ಅದು ಸಿಕ್ಕತಿಪ್ಪ ಅಂತಂದ್ರು ಅದಕ್ಕೆ ಇವತ್ತಿನ ಕಾಲದೊಳಗೆ ಲಕ್ಷಗಟ್ಟಲೆ ಬೆಲೆಯನ್ನು ಸಹಿತ ನಾವು ತೆರಬೇಕಾಗ್ತತಿ. ಯಾಕಂದ್ರೆ ಆ ರುದ್ರಾಕ್ಷಿಯೊಳಗಿರ್ತಕ್ಕಂಥ ಶಕ್ತಿ ಅಂತಹ ಒಂದು ದಿವ್ಯವಾದ ಶಕ್ತಿ ಇರ್ತದೆ. ಹೀಗಾಗಿ ದೊಡ್ಡ ದೊಡ್ಡ ಅಧಿಕಾರಿಗಳು, ದೊಡ್ಡ ದೊಡ್ಡ ರಾಜಕಾರಣಿಗಳು, ದೊಡ್ಡ ದೊಡ್ಡ ಶ್ರೀಮಂತರೆಲ್ಲರೂ ಸಹಿತ ಅಂತಹ ರುದ್ರಾಕ್ಷಿಗಳನ್ನು ಏನು ಮಾಡ್ತಾರಂದ್ರೆ ಆ ಧಾರಣೆಯನ್ನು ಮಾಡಿರ್ತಾರ ಅಂತಕ್ಕಂಥದ್ದು. ಅಷ್ಟೇ ಅಲ್ಲದೆ ಭಾರತದ ಹೆಮ್ಮೆಯ ಪ್ರಧಾನಿಯಾಗಿರ್ತಕ್ಕಂಥ ಇಂದಿರಾ ಗಾಂಧಿಯವರು ಸಹಿತ ಆ ಒಂದು ಏಕಮುಖ ರುದ್ರಾಕ್ಷಿಯನ್ನು ಕೆಲ ದಿವಸಗಳವರೆಗೆ ಧಾರಣೆಯನ್ನು ಮಾಡಿದ್ರು ಅಂತಕ್ಕಂಥದ್ದು ಇತಿಹಾಸ ಬರ್ತತಿ. ಆದ್ದರಿಂದ ಇಂತಹ ಅಗಾಧ ಶಕ್ತಿ ಇರ್ತಕ್ಕಂಥ ಆ ರುದ್ರಾಕ್ಷಿಗಳನ್ನು ನಾವು ನೀವೆಲ್ಲರೂ ನಮ್ಮ ಮಕ್ಕಳಿಗಾಗಲಿ, ನಮ್ಮ ಮನೆಯಲ್ಲಿರ್ತಕ್ಕಂಥ ಮಂದಿಗಾಗಲಿ, ನಮಗೆ ಆತ್ಮೀಯರಿರ್ತಕ್ಕಂಥವರಿಗೆ ಆ ಧಾರಣೆಯನ್ನು ಮಾಡಿದ್ದ ನಿಜ ಇದ್ದರೆ ಅವರಿಗೂ ಸಹಿತ ಕಷ್ಟಗಳೆಲ್ಲ ದೂರ ಆಗಿ, ಇದು ಕೇವಲ ಜಾತಿಯ ಒಂದು ಆಧಾರದ ಮೇಲೆ ಅಲ್ಲ, ಎಲ್ಲ ಪಾಪಗಳನ್ನು ಸುಟ್ಟು ಹಾಕ್ತಕ್ಕಂಥ ಶಕ್ತಿ ಆ ರುದ್ರಾಕ್ಷಿಗೆ ಇದ್ದಿದ್ದರಿಂದ ನಾವೆಲ್ಲರೂ ಅವುಗಳನ್ನು ಧಾರಣೆ ಮಾಡಲೇಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನು ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.